ಫಾತಿ, ಸರ್ಜಿ, ಸುಶಿ, ನಡೀರವ ಸಾಕ. ಇವತ್ತೇನು ಮನೆ ಕಡೆಗೆ ಹೋಗೋ ಮಾತೇ ಎತ್ತತಿಲ್ಲ ನೀವು. ನಾನು ಅವಾಗಿಂದ ನೋಡಾತೀನಿ, ಈಗ ಹೋಗೋಣಂತಾರ ಆಗ ಹೋಗೋಣಂತಾರ ಅಂದ್ರೆ ಇವ್ರು ಬರೇ ನೀರಲ್ಲಿ ಆ ಕಡೆಯಿಂದ ಈ ಕಡೆಗೆ, ಈ ಕಡೆಯಿಂದ ಆ ಕಡೆಗೆ ಜಿಗಿದಾಡ್ಕೊಂತಿದಾರೆ. ಬರ್ರಿ ಬರ್ರಿ ಸಾಕು, ಮತ್ತೆ ನೆಗಡಿ ಆಗಾಕ್ ನೋಡ್ತೈತೆ. ಇನ್ನು ಮೈ ಮೇಲಿರೋ ಸೀರೆ ಒಗ್ದಾಕಿ ಅವು ಮಡ್ಸ್ಕೊಂಡು ಬಟ್ಟೆ ಎಲ್ಲ ಒಣಗಿರೋ ಎಲ್ಲ ಪುಟ್ಟಿ ಒಳಗೆ ತುಂಬ್ಕೊಂಡು ಮನೆ ಕಡೆಗೆ ಹೋಗೋಣ ನಡ್ರಿ, ಮತ್ತೆ ಲೇಟ್ ಆಕೈತೆ. ಅರೇ ಇರು ಗಿರ್ಜಂದು ಅಕ್ಕ, ನಾವೇನ್ ದಿನಾಗೆ ಬರ್ತೀವಿ? ಇವತ್ತು ಬಂದೀವಂದ್ರೆ ಎಂಜಾಯ್ಗೆ ಮಾಡ್ಕೊಂಡು ಹೋಗ್ಬೇಕು. ಮನೆಗೆ ಹೋಗಿ ಏನ್ ಮಾಡೋದೈತೆ? ಈಕೆ ನೋಡವ ಹೇಳೋದೆ, ಮನೆಗೆ ಹೋಗಿ ಏನ್ ಮಾಡ್ತಾರೆ? ಬಟ್ಟೆ ಒಗ್ಯಾಕ್ ನಾವು ಬಂದಿರೋದ್ ಕೆರೆಗಲ್ಲಲ್ಲೇ ಪತಿ, ದಟ್ಟವಾದ ಕಾಡಿಗೆ ಬಂದೀವಿ. ಸಾಯಂಕಾಲ ಆಗ್ತಾ ಆಗ್ತಾ ಇಲ್ಲಿ ಕರಡಿ, ಹುಲಿ, ಆನೆ ಎಲ್ಲ ಪ್ರಾಣಿಗಳು ಹೊರಗೆ ಬರಕ್ ಸ್ಟಾರ್ಟ್ ಮಾಡಿದ್ವು ಅಂದ್ರೆ ಎಂಜಾಯ್ ಮಾಡೋದಲ್ಲ ನೀನು ನಾನು ಎಲ್ರು ಸೀದಾ ಸ್ವರ್ಗದ ಬಾಗಿಲು ತಟ್ಟಿ ದುಬುಕ್ ಅಂತ ಮತ್ತೆ ಕೆಳಗ್ ಬೀಳ್ತೀವಿ. ಅದಕ್ಕೆ ಹೇಳತ್ತೀನಿ, ಬರ್ರಿ, ಒಳ್ಳೆ ಮಾತಿಂದ ಹೇಳಿದ್ರೆ ಕೇಳ್ಬೇಕು. ನಡಿ ಸುಶೀಲಾ, ಸರೋಜ, ನಡ್ರವ. ಬಟ್ಟೆ ಒಣಗಿದಾವೆ ನಾವು, ಇವನ್ ಸ್ವಲ್ಪ ತೊಳೆದು ಹಾಕಿ ಜಲ್ದಿ ಹೋಗೋಣ, ಮತ್ತೆ ಹೊಟ್ಟೆ ಹಸ್ದಂಗು ಆಗ್ಬಿಟ್ಟೈತವ ನನಗೆ. ಫಾತಿ, ಬೈಕ್ ಸಾಕು. ಹ್ಞೂನಕ್ಕ, ಮತ್ತೆ ಇವು ಸಾಯಂಕಾಲ ಆಗ್ತಾ ಆಗ್ತಾ ಅವಕ್ಕೂ ಬಾಯಾರಿಕೆ ಆಗಿರ್ತೈತಿ, ನೀರು ಕುಡಿಯಾಕದು ಬರ್ತಾವು. ನಡ್ರಿ ಹೋಗೋಣ. ಹ್ಞೂ, ಮತ್ತೆ ಹಗ್ಲೊತ್ ಬೇಟೆಯಾಡಿ ಬಾಯೆಲ್ಲ ವಾಸನೆ ಆಗಿರ್ತೈತೆ ಅವಕ್ಕುರ್ದು. ನಾವು ಬೆಳಗ್ಗೆ ಬ್ರಷ್ ಮಾಡಿದ್ರ ಅವು ಸಾಯಂಕಾಲಕ್ಕೆ ಬಂದು ನೀರೊಳಗೆ ಇಳಿದು ಬ್ರಷ್ ಸ್ನಾನ ಎಲ್ಲ ಮಾಡ್ತಾವಂತವ. ಅದಕ್ಕೆ ಹೇಳತ್ತೀನಿ, ಅವು ಬರೋ ಮೊದ್ಲು ನಾವು ಹೋಗೊಂಬರ್ರಿ. ಏನ್ ಬೇರೆ ಬಟ್ಟೆ ಇದಾವ ನೀನು ಪತಿ? ನಿಂದ ನೋಡಿಗಿರೋದು. ಜಲ್ದಿ ಬಂದು ಬಿಸ್ಲಾಗ ನಿಂತ್ಕೊಂಡು ಒಣಗ್ತಾವ, ಇಲ್ಲ ಅಂದ್ರ ಅದ ಹಸೆ ಬಟ್ಟೆ ಹಾಕೊಂಡು ಊರಾಗಿಂದ ಹೋಗೋದಾಕೈತ್ ನೋಡು. ಮೈ ಮ್ಯಾಗ ಹಸೆ ಬಟ್ಟೆ ಇದ್ರ ಗೊತ್ತಲ್ಲ ಏನಾಕೈತಂತೆ. ಅರೇ ಗಿರ್ಜಂದು ಅಕ್ಕ, ಸ್ವಲ್ಪನೂ ಧೈರ್ಯಗೆ ಇಲ್ಲ ನಿನಗ. ಬಂದ್ರ ಬರ್ಲಿ ಬಿಡು, ಏನ್ ಹುಲಿ ಬರ್ತೈತಾ ಏನ್ ಕರಡಿಗೆ ಬರ್ತೈತಾ ನೋಡ ಬಿಡೋಣ. ನಂದುಕೆ ಸ್ವಲ್ಪನೂ ಭಯಾಗೆ ಇಲ್ಲಕ್ಕ, ಯಾವಾಗ್ಲೂ ಸ್ಟ್ರಾಂಗ್ ಸ್ಟ್ರಾಂಗ್ ಇರ್ಬೇಕು. ಅವಾಗ್ಲೇ ನಾವು ಜೀವನದಾಗ ಏನಾದ್ರ ಅಚೀವ್ ಅಂದ್ರ ಸಾಧನೆಗೆ ಮಾಡಕ್ ಬರ್ತೈತೆ. ಹೌದೌದು, ಭಾರಿ ಧೈರ್ಯವಂತೆ ಬಿಡ್ಲೆ ಪತಿ ನಿನ್ ಸಂಡಿನಿ. ಅವಾಗ್ಲೇ ಕರಡಿ ಬಂತಂತ ಹೇಳಿದಕ್ಕ ಎದ್ನೋ ಬಿದ್ನೋ ಒಂದ್ ಬಟ್ಟೆ ಪುಟ್ಟೆ ಎಲ್ಲ ಬಿಸಾಕಿ ಓಡೋಡ್ ಹೋಗತ್ತಿದ್ದಿ. ಈಗ ದೊಡ್ಡದಾಗ ಸಾಧನೆ ಮಾಡೋದು ಹೇಳತ್ತಾಳ ನನಗೆ. ಸಾಧನೆ ಮಾಡೋದಂದ್ರ ಹುಲಿ ಬಾಯೋಗೋ ಇಲ್ಲ ಕರಡಿ ಬಾಯೋಗೋ ಆಹಾರ ಹಾಕಿ ಸಾಯೋದಲ್ಲವ, ಬದುಕಿದ್ದು ಏನಾದ್ರ ಮಾಡಿ ತೋರಿಸ್ಬೇಕು, ಅದು ನಿಜವಾದ ಸಾಧನೆ. ನೀನ್ ಬೇಕಿದ್ರ ಸಾಧನೆ ಮಾಡವ ತಾಯಿ. ನಾವು ಹೋಗತ್ತೀವಿ, ಮನ್ಯಾಗ ಮಕ್ಕಳು, ಮಗ, ಸೊಸೆ ಎಲ್ರು ದಾರಿ ಕಾಯತ್ತಾರ ನಮ್ಗೆ. ಸರೋಜಾ, ಸುಶೀಲಾ, ಬರವ, ನಾವು ಹೋಗೋಣ. ಆಕಿ ಸಾಧನೆ ಮಾಡಿ ಬರ್ತಾಳಂತ ಬರ್ಲಿ ನಡ್ರಿ. ಆಗ ಆಗ ಕರಡಿ ಬಂತ. ಅಯ್ಯೋ ಎಲ್ಲೈತಕ್ಕ? ಅಯ್ಯೇ, ಇವ್ರು ನೋಡ, ನಾನು ಫಾತಿ ಎದುರು ಬರ್ಲಿ ಅಂತ ಹೇಳಿದ್ರೆ ಈ ಬಿಡಾಡಿಯರ್ ನನಗ್ ಬಂದ್ ದಿಮ್ಮಾಗಿ ಹಿಡ್ಕೊಂಡಾರ. ಸರಿ ರೇ ಕಡೆ. ಏ ಏನ್ ಗಿರ್ಜಕ್ಕ, ನೀನ್ ಕಣ್ಣು ಸೊನ್ನೆ ಮಾಡಿ ಮೊದ್ಲೇ ಹೇಳಕ್ ಬರೋದಿಲ್ಲ? ನಾನು ಎಷ್ಟು ಕೆಟ್ಟ ಹೆದರ್ ಬಿಟ್ನಲ್ಲಕ್ಕ. ಹೌದಕ್ಕ, ನಾನು ಹಂಗ ಹೆದ್ರಿದ್ನಿ. ಹ್ಞೂ ಹ್ಞೂ ಹೋಗ್ಲಿ ಬಿಡ್ರವ, ಈಗ ಸಮಾಧಾನ ಮಾಡ್ಕೋರಿ. ನಾನು ನಿಮ್ಗೆ ಹೆದರ್ಸ್ಬೇಕಂತ ಹೇಳಿಲ್ಲವ, ಫಾತಿ ಜಲ್ದಿ ಬರ್ಲಿ ಅಂತ ಹಂಗೆ ಹೇಳಿದ್ನಿ. ನೋಡು, ನೀವಿಬ್ರು ಎದ್ರು ಓಡ್ ಬಂದ್ರು ಆ ಫಡಾಳಿ ಪಾತಿ ಬಂಡೆ ಕಲ್ ಮೇಲೆ ಗುಂಡ್ ಕಲ್ ಕುಂತಂಗ್ ಕುಂತಾಳ. ಫಾತಿ, ಈಗ ಬರ್ತೀಯಾ ಇಲ್ಲಲೇ ನೀನು? ಆತಾತ್, ಬನ್ನಿ ನಡಿಯಕ್ಕ. ನಿಮ್ದಕ್ಕೆ ವಿರುದ್ಧವಾಗಿ ಇಲ್ಲಿದ್ದು ಏನಾದ್ರ ಮಾಡೋದೈತ್ ನಾನೇ. ನಡ್ರಿ ಹೋಗೋಣ. ಹ್ಞೂ ಆಯ್ತ್ ಬಾ. ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನಿ ರೀ. ನಾವು ಆರಾಮದಿ ನೋಡ್ರಿ ಫ್ರೆಂಡ್ಸ್. ಗಿರಿಜಾಕ, ನೀವು ಅಷ್ಟು ಲೇಟಾಗಿ ಯಾಕೆ ವಿಡಿಯೋ ಹಾಕ್ತೀರಿ ಅಂತ ಒಬ್ರು ಮೂವರು ಸಿಸ್ಟರ್ ಕೇಳ್ತಿದ್ರು. ಯಾಕಂತಂದ್ರೆ ರೀ, ಇಲ್ಲ ನಮ್ಮ ಮನೆ ಹಿಂದೆ ಮನೆ ಕಟ್ಟೋದು ನಾನು ಹೇಳಿದ್ದೀನಿ ರೀ. ಅಲ್ಲಿ ಡ್ರಿಲ್ಲಿಂಗ್ ಮಿಷನ್ ಸೌಂಡು ಈಗಲೂ ಇದ್ದಾರೆ ಅವರು. ಈಗ ಟೈಮ್ ಎಷ್ಟಾಗೈತೆ ಅಂದ್ರೆ ಹೇಳ್ತೀನಿ ತಡ್ರಿ. 5:53 ಆಗೈತ್ರಿ. ಇನ್ನು ಕೇಳತೈತ್ರಿ.
Drilling machine sound, ಈ ಥರ ಸೌಂಡ್ ಇರ್ತೈತ್ರಿ. ನಾನು ಬೆಳಗ್ಗೆಯಿಂದ ವಿಡಿಯೋ ಎಡಿಟ್ ಮಾಡಕ್ಕೆ ಕುತ್ಕೊಂಡೇನ್ರಿ, ಆದ್ರೆ ಬರೇ ಸೌಂಡು ಕುಟ್ಟೋದು, ಅವರು ಏನೋ ವಾರ್ಡ್ರೂಮ್ ಮಾಡತ್ತಾರಂತ ಅನಿಸ್ತೈತ್ರಿ. ಈಗ ದೀಪಾವಳಿಗೆ ಅವರು ಗೃಹ ಪ್ರವೇಶ ಮಾಡ್ಬೋದು, ಅದ ಸೌಂಡ್ ಬರ್ತೈತ್ರಿ. ಅದಕ್ಕೆ ರೀ ಅಪ್ಪ, ನನ್ಗೆ ವಿಡಿಯೋಸ್ ಮಾಡೋದಕ್ಕೆ ಭಾಳ ಡಿಸ್ಟರ್ಬೆನ್ಸ್ ಆಗ್ತೈತೆ. ಅದ್ರ ಜೊತೆಗೆ ನನ್ನ ಮೊಬೈಲು ಒಂದು ಸ್ವಲ್ಪ ಪ್ರಾಬ್ಲಮ್ ಆಗೈತ್ರಿ. ಸ್ಟೋರೇಜ್ ನಾನು ಎಷ್ಟು ಡಿಲೀಟ್ ಮಾಡಿದ್ರು ಮತ್ತು ಸ್ಟೋರೇಜ ಬರತೈತೆ. ಈಗ ನಾನು ಟ್ವೀನ್ ಕ್ರಾಫ್ಟ್ ಆ್ಯಪಿಂದ ಎಕ್ಸ್ಪೋರ್ಟಿಗೆ ಕೊಟ್ಟಿರ್ತೀನಿ ರೀ, ಅದು ಸಡನ್ನಾಗಿ ಮತ್ತೆ ಬ್ಯಾಕ್ ಬಂದ್ಬಿಡುತ್ತೆ ಅದು ಆ್ಯಪು. ಮತ್ತು ನಾನು ಫಸ್ಟಿಂದ ಎಕ್ಸ್ಪೋರ್ಟಿಗೆ ಕೊಡ್ಬೇಕು ರೀ. ಅದು ಡೌನ್ಲೋಡ್ ಆಗೋದಕ್ಕೆ ಒಂದು ಅರ್ಧ ಗಂಟೆ ತಗೋತೈತೆ. ಅಲ್ಲಿಂದ ಬಂದು ಮತ್ತು ಇನ್ಶಾಟ್ ಆ್ಯಪ್ ಒಳಗು ಅಲ್ಲಿ ನಾವು ಏನೇನು ತಪ್ಪೈತೆ ಮತ್ತು ಸೀರೆ ಚೇಂಜ್ ಮಾಡಿದ್ರೆ ಅದನ್ನೆಲ್ಲ ಮಾಡಿಬಿಟ್ಟು ಇಲ್ಲೂ ಇನ್ಶಾಟ್ ಆ್ಯಪಲ್ಲಿನೂ ಡೌನ್ಲೋಡಿಗೆ ತಗೊಳ್ತೈತ್ರಿ. ಡೌನ್ಲೋಡ್ ಮಾಡ್ಕೋಬೇಕು ನಾವು ಅಲ್ಲಿಂದನೂ. ಆಮೇಲೆ ಇನ್ಶಾಟ್ ಆ್ಯಪಿಂದ ಡೌನ್ಲೋಡು ಇದೆಲ್ಲ ರೆಡಿ ಆದಮೇಲೆ ಯೂಟ್ಯೂಬಿಗೆ ಅಪ್ಲೋಡ್ ಮಾಡೋದಕ್ಕೂ ಟೈಮ್ ತಗೊಳತೈತ್ರಿ. 3 ಹತ್ರ ನಾವು ಇದು ಈ ವಿಡಿಯೋ ಹಿಂದೆ ಕೆಲಸ ಮಾಡ್ಬೇಕಾಗ್ತೈತ್ರಿ. ಅದಕ್ಕೆ ಸ್ವಲ್ಪ ಟೈಮ್ ಆಗ್ತೈತೆ, ಅಡ್ಜಸ್ಟ್ ಮಾಡ್ಕೊಳ್ರಿ. ನಾನು ಎಷ್ಟು ಬೇಗ ಹಾಕ್ಬೇಕಂತಂದ್ರೂ ಇವತ್ತು ಬಿಟ್ಬಿಟ್ಟು ವಿಡಿಯೋ ನಾಳೆ ಬೆಳಗ್ಗೆ ಹಾಕೋಣ ಅಂತ ಅನ್ಕೋತೀನಿ ರೀ. ಯಾಕೋ ಏನೋ ಅದು ಇವತ್ತು ವಿಡಿಯೋ ಅಪ್ಲೋಡ್ ಮಾಡಲೇಬೇಕಂತ ನಾನು 10:30 11 ಗಂಟೆ ಆದ್ರೂ ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಅಷ್ಟೊತ್ತಲ್ಲಿ ವಿಡಿಯೋಸ್ ನೋಡಿ ನಂದ ಫಸ್ಟ್ ಕಾಮೆಂಟ್ ಅಂತ ನಂಗೆ ಕಾಮೆಂಟ್ ಹಾಕ್ತಿರಲ್ರಿ, ಅದಕ್ಕಿಂತ ಖುಷಿ ಇನ್ನೇನೈತೆ ಹೇಳ್ರಿ. ಆಯ್ತು ರೀ ಅಪ್ಪ, ಬರ್ರಿ ವಿಡಿಯೋನ ಮುಂದುವರ್ಸೋಣ. ಆದ್ರೂ ಇವತ್ತು ಬಾಗಿ ಎಂಜಾಯ್ ಮಾಡಿದ್ವಿ ಅಲ್ಲ ಅಕ್ಕ? ಎಂಜಾಯ್ ಮಾಡಿದ್ವಿ. ಆದ್ರೆ ರಾತ್ರಿಗೆ ಐತೆ ಬಾ ಹಬ್ಬ. ಸರೋಜಂದು ಅಕ್ಕ, ಯಾಕೆ ಗಿರ್ಜಕ್ಕ ಹಂಗಂತೆ? ಇವತ್ತು ಹಗಲೆಲ್ಲ ಕೈ ಕಾಲು ಆಡ್ಸಿ ನೀರಾಗ ಆಟ ಆಡಿದೀವಲ್ಲಕ್ಕ, ಅದಕ್ಕೆ ರಾತ್ರಿಗೆ ಕೈ ಕಾಲು ಸೊಂಟ ಎಲ್ಲ ಹೊಡ್ತಾ ಬರ್ತೈತೆ ಅಂತ ಹೇಳತೈತೆ. ಏ ಇರ್ಲಿ ಬಿಡಕ್ಕ, ಏನ್ ದಿನ ಆಟ ಆಡ್ತೀವಿ. ಐತಲ್ಲ ನಮ್ದು ಡೋಲೋ 650 ಮಾತ್ರ ಬಿಸಿರಾಗಿ ಇಟ್ಟು ಅದನ್ನು ನುಂಗೋದು ಮಲಗೋದು. ಬೇಡ ಬರ್ರವ ಸುಶೀಲ, ಇನ್ನೊಂದ್ಸಲ ಬಂದ್ರ ಬರೋಣಂತೆ. ಏನ್ ನೋಡಿದ್ದ ನೋಡ್ತೀರಿ, ಯಾವಾಗ ನೀರ್ ಇದ್ದಿದ್ದಿಲ್ಲ, ಈಗ ನೀರ್ ಸುರಿಯತ್ತಾವ ಅಷ್ಟೇ. ಇಲ್ಲಿಂದನ ನೋಡಿ ಬರ್ರಿ. ವಾವ್, ಪ್ಲೀಸ್ ಗಿರಿಜಂದು ಅಕ್ಕ, ನಾನು ನೋಡಿಲ್ಲ ಇದು ಜಾಗ, ಮೊದ್ಲು ಸತಿ ನೋಡಾತೀನಿ. ಹಿಂಗ್ ಹೋಗಿ ಹಿಂಗ್ ಬರೋನ್ ಬರ್ರಿ. ಭಾಳ ಹೊತ್ತು ನಾನು ಇದ್ರೆ ನೀವು ಬಿಟ್ಟು ಹೋಗ್ರಿ ಬೇಕಿದ್ರೆ ನನಗೆ. ಇದಕ್ಕೇನು ಕಡಿಮೆ ಇಲ್ಲ ನೋಡ್ಲಿ ಫಾತಿ ನೀನು. ನಾನ್ ಮನೆಗೆ ಹೋಗಕ್ ಲೇಟ್ ಆಗತೈತೆ ಅಂತ ಅವಸರ ಮಾಡಾತೀನಿ, ಮತ್ತೆ ಅಲ್ಲಿ ಹೋಗೋಣ ಇಲ್ಲಿ ಹೋಗೋಣ ಅನ್ನತ್ತಾರ. ನಾವು ಬಟ್ಟೆ ಒಗ್ಯಾಕಂತ ಬಂದವ್ರು ಈ ಕಡೆಗ ಇದ್ರ ಮನೆಯವ್ರು ಗಾಬರಿ ಆಗಲ್ಲ, ಅಲ್ಲಿ ಹೋದವ್ರು ಬಂದೇ ಇಲ್ಲ ಅಂತೆ. ಇಲ್ಲಿಂದನ ನೋಡ್ರಿ. ಪಾಪ ಬಾರಕ್ಕ, ಪಾತಿ ಆಸೆ ಪಡಾತಾಳ, ಒಂದ್ 5 ನಿಮಿಷ ಹೋಗಿ ಬರೋ. ನಾವೇನ್ ನೋಡೀವಿ, ಆಕೆ ಆಸೆ ಪಡಾತಾಳೆ, ಹಂಗ ಹೋಗಿ ಹಿಂಗ್ ಬರೋಂಬ. ಹೌದೇನವ, ಪಾತಿ ಆಸೆ ಪಡಾತಾಳ ಏನ್ ನೀವ್ ಆಸೆ ಪಡಾತೀರಿ? <laughs> ಭಾಳ ಏನಿಲ್ಲ, ಹಂಗ ಸ್ವಲ್ಪ. ಆತ್ ನಡ್ರಿ ಹೋಗೋಣ. 10 ನಿಮಿಷ ಟೈಮ್ ಕೊಡ್ತೀನಿ ನಿಮ್ಗೆ. ಆ 10 ನಿಮಿಷದಾಗ ಎಷ್ಟು ಆಡ್ತೀರಿ, ಎಷ್ಟು ಜಿಗ್ದಾಡ್ತೀರಿ, ನೀರೊಳಗೆ ಮುನುಗ್ತೀರಿ, ಎದ್ದೇಳ್ತೀರಿ ಗೊತ್ತಿಲ್ಲ. 10 ನಿಮಿಷ ಆದ್ರೆ ಬರ್ಲೇಬೇಕು ನೀವು. ಬಂದಿಲ್ಲ ಅಂದ್ರೆ ನಾನಂತ್ರು ಜಪ್ಪಯ್ಯ ಅಂದ್ರು ನಿಲ್ಲಲ್ಲವ ತಾಯಿ. ನನ್ನ ಪುಟ್ಟಿ ಎತ್ಕೊಂಡು ಸೀದಾ ಮನೆ ದಾರಿ ಹಿಡ್ದು ನಡೆದು ಬಿಡ್ತೀನಿ. ಸರಿ ಅವ್ವ, ನೀರ ಕಾಲ್ ಹಾಕೊಂಡು ಇಲ್ಲ ಕುಂದ್ರನ್. ಹರೇ ರಾಮ್ ಕೃಷ್ಣ. ನಮ್ದಕ್ಕೆ ಪ್ಯಾರ್ಗೆ ಆಗ್ಬಿಟ್ಟೈತೆ, ಓ ಗಿರಿಜಕ್ಕ, ಪ್ಯಾರ್ಗೆ ಆಗ್ಬಿಟ್ಟೈತೆ. ಅಗ ಈ ಹುಡುಗಿ ಬಿಡ್ಲೆ, ಕೈಯ ಹಿಡಿಯತೆ. ನೀನು ಬಾ ಗಿರಿಜಂದು ಅಕ್ಕ, ಒಬ್ಬಾಕಿ ಯಾಕ್ ಕುಂತಿ?
ಎಂಜಾಯ್ಗೆ ಮಾಡೋಣ ಬಾ ಪಾನಿ ಮೇ. ಏ ಪಾನಿ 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 ಪಾನಿ. ಏನ ನಿಪ್ಪಾನಿ ನಿಪ್ಪಾನಿ? ಯಾವ ಹಾಡ್ಲೆ ಅದು? ಹ್ಮ್ ಹ್ಮ್ ಹಾಡ್ತೀನಿ ತಡಿ. ನಿಪ್ಪಾನಿ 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 ನಿಪ್ಪಾನಿ. ಅರೇ ಗಿರ್ಜಂದು ಅಕ್ಕ, ಹಂಗಲ್ಲ, ಅದು ಹಾಡೈತಂದ್ ಪಾನಿ ಪಾನಿ ಅಂತ, ನಿಪ್ಪಾನಿ ಅಲ್ಲ, ಪಾನಿ ಪಾನಿ. ಹ್ಮ್ ಹ್ಮ್ ಪಾನಿ ಪಾನಿ. ಪಾನಿ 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 ಪಾನಿ. ಹೇ ಸರ್ಜಿ, ಹೇ ಸುಶಿ, ಪಾನಿ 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 ತಗೋರಿ. ಏ ಗಿರಿಜಕ್ಕ ನೋಡಿಲ್, ಪಾನಿ ಪಾನಿ ಅನ್ಕೊಂತ ಮೂಗ್ನ್ಯಾಗ ಬಾಯಾಗ ಕಣ್ಣಾಗ ಎಲ್ಲ ನೀರ್ ಹಾಕ್ಬಿಟ್ಟಿ. ಅಯ್ಯಯ್ಯಯ್ಯ, ಏನಾಗಲ್ಲ ಬಾರ್ಲೆ ಸರ್ಜಿ, ಕಾಲ್ ಚಾಚ್ಕೊಂಡ್ ನೀರಾಗ ಮುನುಗಿದೆ ಅಂತೆ, ನಾನೊಂದ್ ಸ್ವಲ್ಪ ನೀರ್ ಹಾಕಿದ್ದಕ್ಕೆ ಚುಮ್ಮಡ್ಸಾತೆ ಅಂತೆ. ಬಾಬಾ ಶಾನೆ ಅದೇ, ಈಗ ಅಲ್ಲಿ ಮ್ಯಾಲ ಹೋಗಿ ಜಾರಬಂಡೆ ಆಡಂಬರ್ರಿ. ಹಂಗ ಹತ್ತ, ನಾನು ಹತ್ತುತ್ತೀನಿ ಬಿಡು ಗಿರಿಜಂದು ಅಕ್ಕ. ಹತ್ಲೆ ಬಿಡಾಡಿ ಹೋದಂದ್ ಎತ್ಲಾಗಾದ್ರ ಬಿದ್ದು ಕೈ ಕಾಲ್ ಮುರ್ಕೊಂಡೆ ಅಂತ, ನಾನ್ ಕೈ ಹಿಡ್ದ್ ಮ್ಯಾಲಕ್ಕಿದ್ ಮಾಡಿದ್ರ ಹತ್ತುತ್ತೀನಿ ಬಿಡು ಅಂತ. ಹತ್ತತ್ ಶಾನೆ ಅದಿ. ಅಯ್ಯಪ್ಪ ಅಮ್ಮಲೆ. ಕೈಗೆ ಕೊಡು. ಏನ್ ಮಾಡತ್ತೀರಿ? ಹತ್ತುತ್ತೀನಿ ಬಿಡ್ಲೆ ಸರ್ಜಿ, ಆ ಕಡೆಯಿಂದ ಅವಳು ಎಳೆಯತಾಳ, ಈ ಕಡೆ ನೀವು ದಬ್ಬಾತಿರಿ. ಎತ್ಲಾಗಾದ್ರ ಮತ್ತೆ ಕೈ ಕಾಲ್ ಮುರಿದಿಟ್ಟಿರಿ ನಂದು. ಏನಾಗಲ್ಲ ಹತ್ತಕ, ಪಾಪ ಫಾತಿಗಷ್ಟು ವಜೆ ಆಕೇತಂತ ದಬ್ಬಾತೀನಿ ನಾನು. ಫಾತಿ ಎಳಿಲೆ. ಹ್ಮ್ ಹ್ಮ್ ಬಿಡ್ಲೆ ಫಾತಿ, ಸಾಕ್, ಎಲ್ಲಿಗೆ ಎಳ್ಕೊಂಡು ಹೋಗತ್ತೆ? ಎಲ್ಲಿಗೂ ಇಲ್ಲ ಗಿರಿಜಂದ ಅಕ್ಕ, ಇಲ್ಲ ಮ್ಯಾಲ್ಗೆ ಎಳೆಯತಿದ್ನಿ. ಹೌದೇನು? ಏನೇನವ ಮ್ಯಾಲೆ ಕೆಳೆಯತಿದ್ದಿ, ಏನ್ ಮ್ಯಾಲೆ ಕಳಿಸ್ತಿದ್ದಿ ಯಾರಿಗ್ ಗೊತ್ತು. ಏ ಇಲ್ಲ ಗಿರಿಜಂದ ಅಕ್ಕ, ಅದೇ ನೀನು ವಜಿಗೆ ಇದ್ದಲ್ಲ, ಅದಕ್ಕ ಹಂಗ ಜೋರಾಗಿ ಹೇಳಿದ್ನಿ. ಆತಾತವ, 10 ನಿಮಿಷ ಆಗೋಯ್ತೆ. ಸರ್ಜಿ ಸುಶಿ ಮ್ಯಾಲಕ್ ಬರ್ರಿ, ಒಂದ ಸಲಕ್ ಸರ್ರ ಜಾರಿ ಹೋಗ್ಬಿಡೋಣ ಕಡೆಗೆ. ನೋಡ್ ನೋಡ್, ದಾರಿ ಹಿಡ್ದು ಹೋಗೋದ್ ಬಿಟ್ಟು ಮತ್ ನೀರೊಳಗೆ ಇಳ್ದಾಳ ಫಾತಿ. ಅಲ್ಲಕ್ಕ, ಮಳೆನೂ ಇಲ್ಲ ಈಗ ಸದ್ಯಕ್ಕೆ, ಇಷ್ಟ್ ನೀರ್ ಎಲ್ಲಿಂದ ಬರ್ತಾವಂತ ಹಳದಾಗ? ಎಲ್ಲಿಂದಂದ್ರ ಮಳೆ ನೀರ್ ಎಲ್ಲಿಗೆ ಹೋಗ್ಬೇಕು? ಇಲ್ಲಾಗಿಲ್ಲ ಅಂದ್ರೆ ಮಳೆ ಬೇರೆ ಕಡೆ ಆಗಲ್ಲ, ಎಲ್ಲಾ ಕಡೆಯಿಂದ ಹರಿದ್ ಹರಿದ್ ಬಂದೆ ಕೊನೆಗೆ ಸಮುದ್ರಾಗ ಹೋಕೈತೆ. <laughs> ಬಿಡ್ರಿ ಬಿಡ್ರಿ. ಏನಾತ್ಲೆ ಫಾತಿ? ಸರೋಜ ಕಾಲತ್ ನೋಡವ, ಆಕಿದ್ ಹಾಗಿ ಹಿಡ್ಕೊಂಡೈತ ಏನ್? ಬಿಡ್ರಿ ಬಿಡ್ರಿ ಅನ್ನತಾಳ ಅವಾಗಿಂದ. ಏ ಇಲ್ಲಕ್ಕ, ಮಸಳಿಗೆ ಕಾಲ್ ಹತ್ತ ಬಂದು ಗುಳು ಗುಳು ಮಾಡಾತಾವ. ಏನಂದೆ? ಮೊಸಳೆ? ಅಯ್ಯವ್ವ, ಅದೆಲ್ಲಿಂದ ಬಂತವ? ಜಲ್ದಿ ಬಾರ್ಲೆ ಪಾತಿ, ಹೊರಗ್ ಬಾರ್ಲೆ. ಏ ನಹಿ ಗಿರಿಜಂದು ಅಕ್ಕ, ಹೆದರ್ಕೋಬೇಡ್ರಿ. ಮಸಳಿ ಅಂದ್ರ ಮಚ್ಲಿಕ್ಕೆ ಏನಂತಾರೆ? ಹಾ, ಮೀನು ಮೀನು, ಚೋಟ ಚೋಟಾಗೆ ಮೀನು ಕಾಲಾಗೆ ಬಂದು ಚಕರುಗುಳಿ ಕೊಡತಾವ. ಲೇ ಲೇ ಫಾತಿ ಗುತ್ತಿ, ಒಂದಿನ ಸಾಯಸ್ತೀನಿ ನನಗ ಗೊತ್ತೈತೆ. ನೆಟ್ಟಾಗ ಮೀನ್ ಅನ್ನಕ್ ಏನ್ ರೋಗ ನಿನಗ? ಮಸಳಿ ಮಸಳಿ ಅಂತ. ಮಸಳಿ ಅಂತಂದ್ರ ನಮ್ಗೆಲ್ಲಿಂದ ಅರ್ಥ ಆಗ್ಬೇಕು? ನಡ್ರವ ಹೋಗೋಣ. ಎಷ್ಟ್ ಜಲ್ದಿ ಅಂದ್ರು ಮತ್ತು ಲೇಟ ಆತ್ ನೋಡ್. ನಿಮ್ಮ ಸೋಪು, ಸೋಪಿನ ಪುಡಿ, ಬ್ರಷ್ ಎಲ್ಲ ನೆನಪು ಮಾಡಿ ತಗೊಂಡಿದಾರೆ ಇಲ್ಲವ? ಮತ್ತೆ ಅಲ್ಲಿ ಹೋಗಿ ನಂದಿಲ್ಲ ನಿಂದಿಲ್ಲ ಅನ್ಗಿಂದಿರಿ. ಇಲ್ಲ ಹುಡುಕ್ ತಗೋರಿ ಈಗ. ಎಲ್ಲ ತಗೊಂಡಿದೀವಿ ನಡಿಯಕ. ಬಟ್ಟೆ, ಸೋಪು, ಸೋಪಿನ ಪುಡಿ ಎಲ್ಲ ಒಂದ್ ಕವರ್ ಒಳಗೆ ಹಾಕಿ ಕಟ್ಟಿ ಕೆಳಗಿಟ್ಬಿಟ್ಟಿನಿ ನಾನು. ನೀನೇನಾದ್ರೂ ಮರ್ತೇನ್ ನೋಡ್. ಆಗ ಬಾಟಲ್ ಯಾಕೆ ಅಲ್ಲಿ ಬಿಸಾಕಿರಿ ಅದು? ಹ್ಮ್ ಹ್ಮ್ ಆತ್ ನಡ್ರಿ ಹಂಗಾದ್ರೆ. ನಾನ ಬಿಸಾಕಿದ್ನವ, ಎಲ್ಲಿ ಮತ್ ಕೈಯಾಗ ಹಿಡ್ಕೊಂಡು ಹೋಗ್ತಿ ಅದನ್ನ? ಮತ್ ನಡಿಯಾಕ ಸರಿ ಹೋಗೋದಿಲ್ಲ ಏನಿಲ್ಲ. ನಾನ್ ಕೈಯಾಗ ಹಿಡ್ಕೊಂಡು ನೀನ್ ಕೈಯಾಗ ಹಿಡ್ಕೊ ಅಂತ ಮತ್ತೆ ಇದಾಕೈತೆ. ಬರ್ರಿ ಬರ್ರಿ.